ಘನ, ದ್ರವ, ಅನಿಲದ ಕೆಲವೊಂದು ವಸ್ತುಗಳ ಹೆಸರುಗಳನ್ನು, ಉದಾಹರಣೆಗಳನ್ನು ಇಲ್ಲಿ ಬರೆಯಲಾಗಿದೆ. ಇಲ್ಲಿ ಕಬ್ಬಿಣವನ್ನು ಬರೆಯಲಾಗಿದೆ. ಇಲ್ಲಿ ಗ್ಯಾಸ್ ಇದೆ, ಪೆಟ್ರೋಲ್ ಇದೆ, ಕಲ್ಲು, ಮಜ್ಜಿಗೆ, ಇಟ್ಟಿಗೆ, ನೀರು ಹಾಗೂ ಹೊಗೆ. ಇಷ್ಟು ಉದಾಹರಣೆಗಳನ್ನು ಬರೆಯಲಾಗಿದೆ. ತಮಗೆ ಒಂದು ಆ್ಯಕ್ಟಿವಿಟಿ ಏನಪ್ಪ ಅಂದರೆ, ನಾನು ಘನ ಅಂದ ತಕ್ಷಣ ಇದರಲ್ಲಿರುವಂಥ ಘನ ವಸ್ತುವಿನ ಸುತ್ತಲೂ ಹೋಗಿ ನಿಂತ್ಕೋಬೇಕು. ದ್ರವ ಎಂದಾಗ ತಾವು ದ್ರವದ ಉದಾಹರಣೆ ಸುತ್ತಲೂ ಹೋಗಿ ನಿಂತ್ಕೋಬೇಕು. ಅನಿಲವೆಂದಾಗ ಅನಿಲದ ಉದಾಹರಣೆ ಸುತ್ತ ಹೋಗಿ ನಿಂತ್ಕೋಬೇಕು. ಓಕೆ, ರೆಡಿನಾ? ತಾವೆಲ್ಲ ನೋಡಿದರೆ ಎಲ್ಲೆಲ್ಲಿ ಏನೇನಿದ್ದಾವೆ? ಅಕಸ್ಮಾತಾಗಿ ಕರೆಕ್ಟಾಗಿ ನಿಂತ್ಕೊಳ್ಳದೆ ಇದ್ದವರು ಔಟ್ ಅಂತ ಅರ್ಥ. ಸರಿನಾ? ರೆಡಿನಾ? ಓಕೆ. ಘನ ಸುತ್ತಲೂ ನಿಂತ್ಕೋಬೇಕು. ಸುತ್ತಲೂ ಸುತ್ತಲೂ ನಿಂತುಕೊಳ್ಬೇಕು. ಘನ. ಹಾಂ, ನೋಡಿ, ಇವರು ಇಟ್ಟಿಗೆ ಮೇಲೆ ನಿಂತ್ಕೊಂಡಿದ್ದಾರೆ. ಇಟ್ಟಿಗೆ ಅನ್ನೋದು ಘನ, ಸರಿಯಾದ ಉತ್ತರ. ಇವರೆಲ್ಲರೂ ಏನಪ್ಪ ಅಂದರೆ ಕಲ್ಲಿನ ಮೇಲೆ ನಿಂತ್ಕೊಂಡಿದ್ದಾರೆ. ಇವರು ಸಹಿತ ಕಲ್ಲು ಅನ್ನೋದು ಘನ, ಸರಿಯಾಗಿದೆ. ನೆಕ್ಸ್ಟು ದ್ರವ. ದ್ರವ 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 ಏನೇನು ಉದಾಹರಣೆ ಇದ್ದಾವೆ ಅದ್ರ ಸುತ್ತಲೂ ಹೋಗಿ ನಿಂತ್ಕೋಬಹುದು. ಒಂದರ ಹತ್ರನೇ ಎಲ್ಲ ನಿಂತ್ಕೋಬಾರ್ದು. ಕೆಲವೊಬ್ರು ನೀರಿನ ಹತ್ರ ನಿಂತ್ಕೊಂಡಿದ್ದಾರೆ, ಕೆಲವರು ಮಜ್ಜಿಗೆ ಸುತ್ತಲೂ ನಿಂತ್ಕೊಂಡಿದ್ದಾರೆ. ಇನ್ನೂ ಒಂದು ಉಳಿತು ನೋಡ್ರಿ, ಪೆಟ್ರೋಲ್ ಅನ್ನೋದು ಉಳಿತು. ಇರಲಿ, ನಿಂತ್ಕೊಂಡವ್ರು ನಿಂತ್ಕೊಳ್ಳಿ. ಅರ್ಥ ಆಯ್ತಾ? ಮತ್ತೆ ಪ್ಲೇಸನ್ನು ಚೇಂಜ್ ಮಾಡುವಂತಿಲ್ಲ. ಘನ ಘನ. ಹಾಂ, ನೋಡಿ, ಕೆಲವರು ಕಬ್ಬಿಣದ ಮೇಲೆ ನಿಂತ್ಕೊಂಡಿದ್ದಾರೆ, ಕಬ್ಬಿಣದ ವಸ್ತುವಿನ ಹೆಸರು ಬರೆದಂತಹ ಸುತ್ತಲೂ. ಕೆಲವರು ಕಲ್ಲು, ಕೆಲವರು ಇಟ್ಟಿಗೆ ಸುತ್ತಲೂ ನಿಂತ್ಕೊಂಡಿದ್ದಾರೆ. ಅನಿಲ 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 ಸುತ್ತ ನಿಂತ್ಕೊಂಡಿದ್ದಾರೆ. ಕೆಲವರು ಗ್ಯಾಸ್ ಸುತ್ತಲ ನಿಂತ್ಕೊಂಡಿದ್ದಾರೆ, ಕೆಲವರು ಹೊಗೆ ಸುತ್ತಲೂ ನಿಂತ್ಕೊಂಡಿದ್ದಾರೆ. ಓಕೆನಾ? ಇದು ಹೊಗೆ ಅಲ್ವಾ? ಓಕೆ. ದ್ರವ ದ್ರವ ದ್ರವ. ಓಕೆ, ಕೆಲವರು ನೀರಿನ ಸುತ್ತಲೂ ನಿಂತ್ಕೊಂಡಿದ್ದಾರೆ, ಕೆಲವರು ಮಜ್ಜಿಗೆ ಸುತ್ತಲೂ, ಕೆಲವರು ಪೆಟ್ರೋಲ್ ಸುತ್ತಲೂ ನಿಂತ್ಕೊಂಡಿದ್ದಾರೆ. Very good. ಘನ ಅನಿಲ ದ್ರವ ದ್ರವ. ಹಾಂ, ಔಟ್ ಆದವ್ರು ಔಟು ಬರ್ಬೇಕು. ಔಟ್ ಆದವರು ಪ್ಲೇಸ್ ಚೇಂಜ್ ಮಾಡಿದರೆ ಔಟು. ಬನ್ನಿ. ದ್ರವ, ದ್ರವ, ಘನ, ದ್ರವ, ಅನಿಲ, ಅನಿಲ. ಹಾಂ, ದ್ರವ, ಅನಿಲ, ದ್ರವ, ಅನಿಲ, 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 ದ್ರವ, ಘನ, ಘನ, ದ್ರವ. ನೀವು ಅನಿಲಕ್ಕೆ ಬಂದಿದ್ದೀರಿ, ಹೀಗಾಗಿ ಔಟು. ಹೊಗೆ ಅನಿಲಕ್ಕೆ ಉದಾಹರಣೆ ಅಲ್ವಾ? ಸರಿ. ಘನ, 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 ದ್ರವ, ಅನಿಲ, ಘನ, ದ್ರವ, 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 ಅನಿಲ, ದ್ರವ, ಅನಿಲ, ಘನ, ಘನ.